ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಪ್ಪಪ್ಪ ಏನದು ಸುಶಾಂತನ ರೌದ್ರಾವತಾರ! ಇಲ್ಲಿ ಸಾವಿತ್ರಿ ಕೆಂಡ ಹಾಕದಕ್ಕೆ, ಆರಾಧನಾ ಮೇಲೆ ಕೂಗಾಡಿ ಕಿಚ್ಚಾಡಿದ್ದೇಕೆ, ಅಮಲ ಗೆದ್ದೇ ಬಿಡ್ಲು ಅಂತ ಅನ್ನಿಸ್ತದೆ. ಹಾಗಿದ್ರೆ ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ಸುಶಾಂತ್ ಮೇಲೆ ಡೌಟ್ ಪಟ್ಲು ಅನ್ನೋ ಕಾರಣಕ್ಕೆ ಸುಶಾಂತ್ ಕೆಂಡಾಮಂಡಲ ಆಗಿದ್ದಾನೆ. ಈ ಕಡೆ ಎಲ್ಲರೂ ಕೂಡ ಬ್ರೇಕ್ಫಾಸ್ಟ್ ಮಾಡ್ತಿರ್ತಾರೆ. ಗಣಪತಿ ಅಂಕಲ್, ಮೂರ್ತಿ, ಸಾವಿತ್ರಿ ಅವರು ಹಾಗೆ ಸುಶಾಂತ್ ಎಲ್ಲರೂ ಕೂಡ ಇರ್ತಾರೆ. ಈ ಕಡೆ ಸುಶಾಂತ್ ಅಂತೂ ತಿಂಡಿ ತಿನ್ಬೇಕಾದ್ರೆ ಖಂಡವಾಗೇ ಕೂತಿದ್ದಾನೆ. ಏನೇ ಬಡಿಸಿದ್ರು ಕೂಡ ಸುಶಾಂತ್ ಮುಖದಲ್ಲಿ ನಗುನೇ ಕಾಣಿಸ್ತಿಲ್ಲ. ನಂತರ ಇಲ್ಲಿ ಸುಶಾಂತ್ಗೆ ಊಟ ಬಡಿಸಿದ್ರೆ ಆರಾಧನಾ ನೀನು ಕೂಡ ಕೂತ್ಕೊಮ್ಮ ಅಂತ ಹೇಳ್ತಿದ್ದಾರೆ ಮೂರ್ತಿ ಅಂಕಲ್. ಬೇಡ ಅಂಕಲ್, ನೀವು ಊಟ ಮಾಡಿ, ನಾನು ಆಮೇಲೆ ಮಾಡ್ತೀನಿ ಅಂದಾಗ, ಯಾಕಮ್ಮ ನಾವು ಹೇಳಿದ್ರೆ ಕೂತ್ಕೊಳ್ಳೋದಿಲ್ವಾ, ನಿನ್ ಗಂಡನೇ ಹೇಳ್ಬೇಕಾ ಅಂತ ಕೇಳ್ತಿದ್ದಾರೆ. ಅದಕ್ಕೆ ಆಗೇನಿಲ್ಲ ಅಂಕಲ್ ಅಂತ ಹೇಳ್ತಿದ್ರೆ ಈ ಕಡೆ ಸುಶಾಂತ್ ತನಗೆ ಆರಾಧನಾ ಮೇಲೆ ಎಷ್ಟು ಕೋಪ ಇದೆ ಅನ್ನೋದನ್ನ ಅಲ್ಲೇ ತೋರಿಸ್ತಿದ್ದಾನೆ. ನಂತರ ಅವ ನನಗೆ ಮೊಸರು ಹಾಕು ಅಂತ ಹೇಳಿದಾಗ ಆರಾಧನೆ ಹೋಗಿ ಮೊಸರನ್ನ ತಗೊಂಡ್ ಬಂದು ಹಾಕಕ್ ಹೋದಾಗ ಈ ಕಡೆ ಅಮ್ಮ ನಾನು ನಿನಗೆ ಹೇಳಿದ್ದು ಅಂತ ಕಿರ್ಚ್ಬಿಡ್ತಾನೆ. ಇದರಿಂದ ಏನಿದು, ಇವರಿಬ್ಬರ ನಡುವೆ ಯಾಕೆ ಈ ರೀತಿ ಆಗ್ತದೆ? ನಿಜವಾಗ್ಲೂ ಇವರಿಬ್ರು ಪ್ರೀತಿಸಿ ಮದುವೆ ಆದವರು, ಅಂಥದ್ರಲ್ಲಿ ಯಾಕೆ ಆರಾಧನಾ ಮೇಲೆ ಈ ರೀತಿ ಕೂಗಾಡ್ತಿದ್ದಾನೆ ಸುಶಾಂತ್ ಅಂತ ಮೂರ್ತಿಯವ್ರಿಗೆ ಅನ್ನಿಸ್ತದ. ನಂತರ ಏನದು ಸುಶಾಂತ್ ಯಾಕೆ ರೀತಿ ನಡ್ಕೋತಿದ್ರ? ನೀನು ಅವಳು ಪ್ರೀತಿಸಿ ಮದುವೆ ಆಗಿದ್ದಲ್ವಾ? ಮದುವೆ ಯಾವುದೇ ಸಂದರ್ಭ ಯಾವುದೇ ರೀತಿ ಆಗಿದ್ರು ಕೂಡ ನಿನಗೆ ಆರಾಧನಾ ಮೇಲೆ ಪ್ರೀತಿ ಇತ್ತಲ್ವಾ? ಪ್ರೀತಿಸಿ ಮದುವೆ ಆಗೋದು ಹೆಚ್ಚಲ್ಲ, ಆ ನಂತರ ಸಂಬಂಧನ ಉಳಿಸ್ಕೊಂಡು ಪ್ರೀತಿ ಮಾಡಿಕೊಂಡು ಕಾಪಾಡ್ಕೊಂಡು ಹೋಗೋದು ಮುಖ್ಯ ಆಗುತ್ತೆ ಸುಶಾಂತ್. ನೀನು ಅಷ್ಟೇ ಆರಾಧನಾ, ಪ್ರತಿಯೊಂದನ್ನು ಕೂಡ ಅರ್ಥ ಮಾಡಿಕೊಂಡು ನೆರವೇರಿಸ್ಕೊಂಡು ನೀಗಿಸ್ಕೊಂಡು ಹೋಗಬೇಕು ಅಂತ ಇಬ್ರಿಗೂ ಕೂಡ ಬುದ್ಧಿ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಮುರಳಿ ಅಂಕಲ್ ಎಷ್ಟೇ ಬುದ್ಧಿ ಮಾತನ್ನ ಹೇಳಿದ್ರು ಕೂಡ ಸುಶಾಂತ್ ಕೇಳ್ತಿಲ್ಲ. ಏನು ನೀವಿಬ್ರು ಕೂಡ ಜಗಳ ಮಾಡ್ಕೊಂಡಿದ್ರ, ನಾನು ಕೂಡ ನೋಡ್ತಾನೆ ಇದ್ದೀನಿ ಅಂತ ಹೇಳ್ತಿದ್ರೆ ಈ ಕಡೆ ಗಣಪತಿ ಅಂಕಲ್ ಅಂತೂ ಅಯ್ಯೋ ಮೂರ್ತಿ ಅವರೇ, ಇವರಿಬ್ರು ಜಗಳ ನೋಡೋಕೆ ಆಗ್ತಿಲ್ಲ ನಮಗೆ, ದಿನ ಮೂರು ಹೊತ್ತು ಜಗಳನೇ ಮಾಡ್ಕೋತಿರ್ತಾರೆ, ನಮ್ಗಂತೂ ಅವ್ರು ಜಗಳ ಬಿಡಿಸಿ ಬಿಡಿಸಿನೇ ರೋಸ್ ಹೋಗಿದೆ, ಏನು ಈ ರೀತಿ ದಿನ ಜಗಳ ಮಾಡ್ಕೊಳ್ಳೋದಾ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಮೂರ್ತಿ ಅಂಕಲ್ ಒಂದು ಮಗುಗೆ ಬುದ್ಧಿ ಹೇಳೋ ಥರ ಯಾವಾಗಲೂ ಸುಶಾಂತ್ಗೆ ಬುದ್ಧಿ ಹೇಳೋ ಥರನೇ ಇವತ್ತು ಕೂಡ ಬುದ್ಧಿ ಹೇಳ್ತಿದ್ದಾರೆ. ಸುಶಾಂತ್ ಎಂದೂ ಕೂಡ ಮೂರ್ತಿ ಅಂಕಲ್ ಮಾತಿಗೆ ಹಿಂದಿರುಗಿ ಮಾತಾಡ್ದವನಲ್ಲ, ತುಂಬಾನೇ ಮೌನವಾಗಿದ್ದು ಮೂರ್ತಿ ಅಂಕಲ್ ಮಾತನ್ನ ಕೇಳಿಸ್ಕೊತಿದ್ದಂಥ ಸುಶಾಂತ್ ಒಮ್ಮೆಲೆ ಸಿಡಿದೇಳ್ತಾನೆ. ಅಂಕಲ್ ನೀವು ನನಗೇನು ಹೇಳೋಕೆ ಬರಬೇಡಿ, ನನಗೆ ಗೊತ್ತಿದೆ ನಾನು ಏನು ಮಾಡಬೇಕು ಅಂತ, ಸುಮ್ಮನೆ ನನ್ನ ಡಿಸ್ಟರ್ಬ್ ಮಾಡಬೇಡಿ ಅಂತ ಹೇಳ್ತಿದ್ದಾರೆ. Because ಇಲ್ಲಿ ಮೂರ್ತಿ ಅಂಕಲ್ ಸುಶಾಂತನ್ನ ಊಟ ಮಾಡು ಅಂತ ಹೇಳಿದಾಗ ನನಗೆ ಹೊಟ್ಟೆ ಹಸುವಾಗ್ತಿಲ್ಲ ಅಂತ ಹೇಳ್ತಾನೆ. ಈಗ ತಾನೇ ಮೊಸರು ಹಾಕಿಸ್ಕೊಂಡಿಯಲ್ಲ ಸುಶಾಂತ್ ಅಂದ ತಕ್ಷಣ ಇಲ್ಲಿ ಕೆಟ್ಟ ಕೋಪ ಬಂದ್ಬಿಡುತ್ತೆ ಸುಶಾಂತ್ಗೆ. ನೀವು ಯಾರು ನನಗೆ ಹೇಳೋಕೆ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾನೆ. ಏನು ಮಾತಾಡ್ತಿದ್ಯಾ ಸುಶಾಂತ್, ಮೂರ್ತಿ ಅವ್ರಿಗೆ ಈ ರೀತಿ ಮಾತಾಡ್ತಾರ ಅಂತ ಸಾವಿತ್ರಿ ಅವ್ರು ಹೇಳ್ತಿದ್ರು ಕೂಡ ಯಾರ ಮಾತಕ್ಕೂ ಬೆಲೆ ಕೊಡದೆ ಸುಶಾಂತ್ ಹೋಗ್ತಾರೆ. ನಂತರ ಇಲ್ಲಿ ಸಾವಿತ್ರಿ ಅವರು ಮೂರ್ತಿ ಅವ್ರಿಗೆ ಏನು ಬೆಚ್ಚರ್ ಮಾಡ್ಕೋಬೇಡಿ ಅಂತ ಹೇಳಿ ಮಗನಿಂದನೇ ಹೋದ್ರೆ ಇಲ್ಲಿ ಆರಾಧನಾ ದಯವಿಟ್ಟು ಮೂರ್ತಿ ಅಂಕಲ್, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಅಂದಾಗ, ಏನಿಲ್ಲ ಅಮ್ಮ, ನಾನು ಯಾಕೆ ಬೇಜಾರು ಮಾಡ್ಕೊಳ್ಳಿ? ಸುಶಾಂತ ನಾನು ಚಿಕ್ಕದ್ರಿಂದ ಆಡಿಸಿ ಬೆಳೆಸಿದ್ದೀನಿ, ಚಿಕ್ಕದ್ರಿಂದನೂ ನನಗೆ ಎದೆ ಓದಿತಿದ್ದ, ಚಿಕ್ಕದ್ರಿಂದನೂ ಅವನಿಗೆ ಬುದ್ಧಿ ಹೇಳ್ತಾನೆ ಬಂದಿದ್ದೀನಿ, ಅವನು ಕೇಳ್ತಾನೆ ಬಂದಿದ್ದಾನೆ. ಅವನು ಈಗ ಅಂದ ಅಂದ ಮಾತ್ರಕ್ಕೆ ನಾನು ಬೇಜಾರು ಮಾಡ್ಕೋತೀನ? ಖಂಡಿತ ಬೇಜಾರು ಮಾಡ್ಕೊಳ್ಳೋದಿಲ್ಲ. ಅವನ ಮನಸ್ಸಲ್ಲಿ ಏನೋ ಗದ್ದಲ ನಡೀತಿದೆ, ಅದಕ್ಕೋಸ್ಕರ ಈ ರೀತಿ ಆಡ್ತಿದ್ದಾನೆ. ಅದನ್ನು ತಿಳ್ಕೊಳ್ಳೋಕೆ ನನಗೆ ಸ್ವಲ್ಪ ಸಮಯ ಬೇಕಾಗುತ್ತೆ, ಆನಂತರ ಎಲ್ಲ ಕೂಡ ಸರಿ ಹೋಗುತ್ತೆ. ನಾನೇನೂ ಬೇಜಾರು ಮಾಡ್ಕೊಂಡಿಲ್ಲ, ನೀನೇನು ವರಿ ಮಾಡ್ಕೋಬೇಡ ಅಂತ ಹೇಳ್ತಾರೆ. ನಂತರ ಮೂರ್ತಿ ಅಂಕಲ್ ಅನ್ಕೋತಿದ್ದಾರೆ, ಇಲ್ಲಿ ಅಮಲಾದೆ ಏನೋ ಕೆಲಸ ಇದೆ, ಖಂಡಿತ ಇದರ ಲಾಭನ ಅವಳು ಪಡ್ಕೋತಾಳೆ. ಸುಶಾಂತ್ ಮತ್ತೆ ಆರಾಧನಾ ಈ ರೀತಿ ಜಗಳ ಆಡ್ತಿದ್ರೆ ಏನಾದರೂ ಸರಿಯಾಗಿ ಮಾಡಲೇಬೇಕು ಅಂತ ಯೋಚನೆ ಮಾಡ್ತಾರೆ. ಈ ಕಡೆ ಗಣಪತಿ ಅಂಕಲ್ ಕೂಡ ಅಬ್ಬಬ್ಬ ಏನಿದು ಮೂರ್ತಿ ಮಾತಿಗೆ ವೇದ ವಾಕ್ಯ ಅನ್ನೋ ರೀತಿ ಇದ್ದ ಸುಶಾಂತ್ ಆದ್ರೆ ಇಷ್ಟು ಮಟ್ಟಿಗೆ ಕೂಗಾಡಿ ಕಿಚ್ಚಾಡಿ, ಯಾರು ನೀವು, ನಿಮ್ಮ ಮಾತು ನಾನು ಯಾಕೆ ಹೇಳಬೇಕು, ನೀವು ಯಾರು ಹೇಳೋಕೆ ಅಂತ ಹೇಳಿ ಹೋಗ್ತಿದ್ದಾನೆ. ಅಂದ್ರೆ ಅಮಲ ನೀನು ತುಂಬಾನೇ ಸೂಪರ್ ಅಮಲ, ನಿನ್ನ ಕೆಲಸ ಸಕ್ಕದಾಗೆ ವರ್ಕ್ ಆಗ್ತದೆ ಅಂತ ಹೆವಿ ಬಿಲ್ಡಪ್ ತಗೋತಿದ್ದಾರೆ ಇಲ್ಲಿ ಗಣಪತಿ ಅಂಕಲ್. ನಂತರ ಇಲ್ಲಿ ಸುಶಾಂತ್ ತನ್ನ ಫೈಲ್ಸ್, ಡಾಕ್ಯುಮೆಂಟ್ಸ್, ಲ್ಯಾಪ್ಟಾಪ್ನ ಹುಡುಕ್ತಿದ್ರೆ ಅದನ್ನ ಆರಾಧನಾ ಎತ್ತಿಟ್ಕೊಂಡಿದ್ದಾಳೆ. ನಂತರ ಇದೇನಾ ನೀವು ಹುಡುಕ್ತಿರೋದು ಅಂದಾಗ, ಏನು ಹುಡುಕ್ತಿರೋದು ನೋಡಿ ಮಜಾ ತಗೋತಿದ್ರ, ನೀವೇ ಎತ್ತಿಟ್ಟಿದ್ರ ಅಂದಾಗ, ಹೌದು ಎತ್ತಿಟ್ಟಿದ್ದೆ, ಕೇಳ್ದಾಗ ಕೊಡೋಣ ಅಂತ ಅನ್ಕೊಂಡಿದ್ದೆ ಅಂದಾಗ, ಈ ರೀತಿ ಎಲ್ಲ ಮಜಾ ತಗೊಳ್ಳೋದು ತಪ್ಪಲ್ವಾ ಅಂತ ಹೇಳಿ ಇದ್ಯಾವುದು ನಂಗೆ ಇಷ್ಟ ಆಗಲ್ಲ ಅಂತ ಹೇಳಿ ವರ್ಕ್ ಮಾಡೋಕೆ ಶುರು ಮಾಡ್ಕೋತಾರೆ. ನಂತರ ಯಾಕೆ ಇನ್ನೂ ಕೂಡ ಕೋಪ ಹೋಗಿಲ್ವಾ ಅಂದಾಗ, ಏನಿದು ಆಡೋದೆಲ್ಲ ಮಾಡಿಬಿಟ್ಟು ಇವಾಗ ಬಂದ್ಬಿಟ್ಟು ಮಾತಾಡೋಕೆ ಬಂದ್ರೆ ಮಗುನೂ ಚೂಟೋದು ತೊಟ್ಲೂನು ತೂಗೋದು ಇದೇ ಆಯ್ತಲ್ವಾ, ನೋವು ಮಾಡ್ಬಿಟ್ಟು ಬಂದು ಈಗ ತೀಪೆ ಹಚ್ಚೋಕೆ ಬಂದ್ರೆ ಸರಿ ಹೋಗುತ್ತಾ, ಮುಲಾಮ್ ಹಚ್ಚೋಕೆ ಬಂದ್ರೆ ಅಂತ ಸುಶಾಂತ್ ಹೇಳ್ತಿದ್ರೆ ಅದರಲ್ಲಿ ನಿಮ್ಮದು ಕೂಡ ಕಾಂಟ್ರಿಬ್ಯೂಷನ್ ಇದೆ ಅಂತ ಹೇಳ್ತಿದ್ದಾಳೆ ಆರಾಧನಾ. ಏನು ನಂದು ಕೂಡ ಕಾಂಟ್ರಿಬ್ಯೂಷನ್ ಇದೆ, ನಾನು ಹೇಳಿದ್ನ ನಿಮ್ಮನ್ನ ನನ್ನ ಮೇಲೆ ಅನುಮಾನ ಪಡಿ ಅಂತ, ನಾನು ಹೇಳಿದ್ನ ರೇಷ್ಮಾಗೆ ಆ ರೀತಿ ಮಾತಾಡಿ ಅಂತ ಅಂತ ಹೇಳ್ತಿದ್ರೆ ಈಗ ಆಗದನ್ನೆಲ್ಲ ಮರ್ತ್ಬಿಡೋಣ, ಸುಮ್ಮನೆ ಯಾಕೆ ನಮ್ಮಿಬ್ಬರ ನಡುವೆ ಜಗಳ ಅಂತ ಹೇಳಿ ಮಾತಾಡ್ತಾ ಇದ್ರು ಕೂಡ ಈ ಕಡೆ ಸುಶಾಂತ್ ಅದನ್ನ ಮರೆಯೋಕೆ ರೆಡಿನೇ ಇಲ್ಲ. ಆಫೀಸ್ಗೆ ಹೋಗೋಕೆ ಹೋದಾಗ ಆರಾಧನೆ ಕೈ ಹಿಡ್ಕೊಂಡು ಕ್ಷಮೆ ಕೇಳಿ ಕಾಂಪ್ರಮೈಸ್ ಆಗೋಕೆ ಮುಂದಾದ್ರೂ ಕೂಡ ಎಲ್ಲಾನು ಮಾಡಿಬಿಟ್ಟು ಈ ರೀತಿ ಮಾತಾಡಿ ಈ ರೀತಿ ನಡ್ಕೋತಿದ್ ಮಾತ್ರಕ್ಕೆ ಇಲ್ದಿರೋ ನಗುನ ತರೋಕೆ ಆಗೋದಿಲ್ಲ ಆರಾಧನಾ ಅವ್ರೆ, ಮನ್ಸಿಗೆ ತುಂಬ ಹರ್ಟ್ ಆಗಿರತ್ತೆ, ಸುಮ್ಮನೆ ಆರ್ಟಿಫಿಷಿಯಲ್ ಆಗಿ ನಗೋಕ್ಕಾಗತ್ತಾ ಅಂತ ಹೇಳಿ ಹೊರಟ್ಬಿಡ್ತಾನೆ. ಇದರಿಂದ ಆರಾಧನಾ ಮನಸ್ಸಿಗೆ ತುಂಬಾನೇ ನೋವಾಗತ್ತೆ. ನಂತರ ಮಹೇಶ್ ಅವರು ಬಂದಿದ್ದಾರೆ, ಈ ಕಡೆ ಏನ್ ಬಿಲ್ಡಪ್ ತಗೊಂಡ್ ಬಂದ್ರೆ ಕೆಲಸದವ್ರು ಬರ್ತಾರೆ, ಏನಿದು ಯಾರೂ ಇಲ್ವಾ ಅಂದಾಗ ದೊಡ್ಡವರೆಲ್ಲ ಇದ್ದಾರೆ, ನಿಮ್ಗೆ ನಾನೇ ಸಾಕು ಅನ್ಸತ್ತೆ, ಅವ್ರೇನಾದ್ರು ದೊಡ್ಡವ್ರು ಬಂದ್ರೆ ಬರೋದು ಅಂತ ಹೇಳಿದಾಗ ನಾನು ಯಾರು ಗೊತ್ತಾ, ಈ ಮನೆ ಬೀಗ ಅಂತ ಹೇಳ್ತಿದ್ರೆ ಗೊತ್ತಾಗ್ತದೆ, ಅದ್ರ ಜೊತೆ ಮನೆ ಕೆಲಸನೂ ಮಾಡ್ತೀರಾ ಅಂತ ತರಕಾರಿನ ನೋಡಿದ್ರೆ ಅಂತ ಹೇಳಿ ಎಲ್ಲಿ ಮಾಡ್ತಾ ಇದ್ರೆ ಇದೇ ರೀತಿ ಮಾತಾಡಿದ್ರೆ ಅಷ್ಟೇ ಅಂತ ಆಮೇಲೆ ಆವಾಜ್ ಹಾಕ್ತಾರೆ ಮಹೇಶ್ ಅವರು. ನಂತರ ಅವ್ರೇನೋ ಹೋಗ್ತಾರೆ. ನಂತರ ಈ ಕಡೆ ಕಾಫಿ ತಗೊಂಡ್ ಬನ್ನಿ ಅಂತ ಕಿರ್ಚಾಡ್ತಿದ್ದಾರೆ. ಈ ಕಡೆ ಮಹೇಶ್ ಅದನ್ನ ನೋಡಿದ್ದೆ ಸಾವಿತ್ರಿ ಅವರು ಕೆಂಡ ಮಂಡಲ ಆಗ್ಬಿಡ್ತಾರೆ. ಹೋಗಿ ಕಾಫಿ ತಂದ್ಕೊಡು ಅಂತ ಕೆಲಸದವ್ರು ಕೂಡ ಹೇಳ್ತಾರೆ. ನಂತರ ಅವ್ರು ಕಾಫಿ ತಂದ್ಕೊಟ್ಮೇಲೆ ತಿಂಡಿ ತಿಂತಿದ್ದಾರೆ ಗಬಗಬ ಅಂತ, ಹೇಗ್ ಬೇಕು ಹಾಗೆ ಕ್ಲೆನ್ಲಿನೆಸ್ ಇಲ್ಲದೆ ಹಾಗೆ ತಿಂಡಿ ತಿಂತಿದ್ದಾರೆ. ಇದನ್ನ ನೋಡಿದ್ದೆ ಈ ಕಡೆ ಆರಾಧನೆ ಬಂದು ಮಹೇಶ್ ಸರ್ ನೀಟಾಗಿ ತಿನ್ಬೇಕಲ್ವ, ಸರಿಯಾಗಿ ಕಾಲು ಬಿಟ್ಟು ಕೂತ್ಕೊಳ್ಳಿ, ಈ ರೀತಿ ಎಲ್ಲ ತಿಂದರೆ ಅವ್ರಿಗೂ ಕೂಡ ಗಜಿಬಿಜಿ ಆಗತ್ತಲ್ವಾ ಅಂತ ಹೇಳ್ತಿದ್ರೆ, ಏನು ತಿಂಡಿ ತಿನ್ನೋದನ್ನು ನಾನು ಹೇಳಿ ಕೇಳಿ ಹೇಗೆ ತಿನ್ನಬೇಕು ಅಂತ ತಿನ್ಬೇಕಾ? ನನಗೆ ಗೊತ್ತಿದೆ ನಾನು ಹೇಗೆ ತಿನ್ನಬೇಕು ಅಂತ, ನಿನ್ನ ಹತ್ರ ಎಲ್ಲ ಕೇಳ್ಕೊಂಡು ತಿನ್ನೋ ಅವಶ್ಯಕತೆ ನನಗಿಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಸಾವಿತ್ರಿ ಅವರು ತುಂಬಾನೇ ಬೇಜಾರು ಮಾಡ್ಕೊಂಡಿದ್ದಾರೆ. ಅಲ್ಲಿಗೆ ಮೂರ್ತಿ ಅಂಕಲ್ ಹೋಗ್ತಾರೆ. ಮೂರ್ತಿ ಅವರೇ, ನನಗಂತೂ ಇವರಿಬ್ರು ಜಗಳ ನೋಡಿ ಸಾಕಾಗೋಗಿದೆ, ತುಂಬಾನೇ ಜಗಳ ಮಾಡ್ಕೋತಿದ್ದಾರೆ. ಈ ವಿಷಯನ ಅವ್ರಿಗೂ ಹೇಳೋಣ ಅಂತ ಅನ್ಕೋತೀನಿ, ಆದರೆ ಸುಮ್ಮನೆ ಅವರು ತಬ್ಬಿಬ್ಬಾಗ್ತಾರೆ, ಯೋಚನೆ ಮಾಡ್ತಾರೆ ಅಂತ ಹೇಳೋಕ್ಕಾಗ್ತಿಲ್ಲ ಅಂದಾಗ ಏನೂ ಹೇಳ್ಬೇಡಿ, ಅದಕ್ಕೆ ಎಲ್ಲ ಕೂಡ ಸರಿ ಹೋಗುತ್ತೆ. ನಿಮಗೆ ನಿಮ್ಮ ಮಗ ನೆಮ್ಮದಿ ಆಗಿಲ್ಲ, ಆರಾಧನಾನ ಇದನ್ನೆಲ್ಲ ನೋಡಿದರೆ ಸೊಸೆ ಅಂತ ಒಪ್ಕೊಂಡಿದ್ರ ಅಂತ ಅನ್ನಿಸ್ತದೆ. ಪ್ರಾರಂಭದಲ್ಲಿ ನಿಮಗೆ ಆರಾಧನಾ ಕಂಡ್ರೆ ಆಗ್ತಿಲ್ಲ, ಆದರೆ ಇವತ್ತು ಮಗ ಸೊಸೆ ಜಗಳ ಮಾಡ್ತಿದ್ದಾರೆ ಅಂತ ಇಷ್ಟು ಬೇಜಾರು ಮಾಡ್ಕೋತಿದ್ರ ಅಂದರೆ ನೀವು ಒಪ್ಕೊಂಡಿದ್ರ ಅಂತ ಅನ್ಸುತ್ತಲ್ವಾ ಅಂತ ಕೇಳಿದಕ್ಕೆ, ಹಾಗೇನಿಲ್ಲಪ್ಪ, ನನಗೆ ನನ್ನ ಮಗ ನೆಮ್ಮದಿ ಆಗಿರ್ಬೇಕಷ್ಟೆ ಅಂದಾಗ ನಿಮ್ಮ ಮಗನ ನೆಮ್ಮದಿ ಇರೋದೇ ಆರಾಧನಾ ಹತ್ರ ಅಂತ ಗೊತ್ತಿದೆ ಅಲ್ವಾ ಅಂದಾಗ ನೆಮ್ಮದಿ ಎಲ್ಲಿದೆಯೋ ಗೊತ್ತಿಲ್ಲ, ಆದರೆ ನನಗೆ ನನ್ನ ಮಗನ ನೆಮ್ಮದಿ ಮುಖ್ಯ, ನನ್ನ ಮಗ ಚೆನ್ನಾಗಿದ್ರೆ ನನಗಷ್ಟೇ ಸಾಕು ಅಂತ ಹೇಳಿ ಹೋಗ್ತಾರೆ. ನನ್ಗೆ ಗೊತ್ತಾಗ್ತದೆ ಅದಕ್ಕೆ ನಿಮಗೆ ಆರಾಧನಾ ಅಂದರೆ ಇಷ್ಟ ಆಗ್ತಿದ್ದಾಳೆ ಸೊಸೆ ಅಂತ ಒಪ್ಕೊಂಡಿದ್ರ ಅಂತ. ಇದರಿಂದಾಗಿ ಆಮೇಲೆ ಆಟ ಇನ್ನೂ ತುಂಬ ದಿನ ನಡೆಯೋದಿಲ್ಲ ಅಂತ ಕೂಡ ಅನ್ಕೋತಾರೆ. ನಂತರ ಈ ಕಡೆ ಆರಾಧನಾ ಮಹೇಶ್ ಸರ್ಗೆ ಬುದ್ಧಿ ಹೇಳಬೇಕಿದ್ರೆ ಸಾವಿತ್ರಿ ಅವ್ರು ಬರ್ತಾರೆ. ಆ ಮಹೇಶ್ ಸರ್ ಅವತಾರನ ನೋಡಿ ಅವ್ರಿಗೆ ಕೋಪ ಬಂದ್ಬಿಡತ್ತೆ. ಆರಾಧನಾ, ನಿಮ್ಮ ಅಪ್ಪನ ಸರಿಯಾಗಿ ನಡ್ಕೊಳ್ಳೋಕೆ ಹೇಳು, ಈ ರೀತಿ ಎಲ್ಲ ಗಲೀಜು ಮಾಡೋದು ನಂಗೆ ಇಷ್ಟ ಆಗೋದಿಲ್ಲ, ನೀನೇ ಬುದ್ಧಿ ಹೇಳಿ ಸರಿ ಮಾಡು ಅಷ್ಟೇ ಅಂತ ಹೇಳಿ ಕಿರ್ಚಾಡಿ ಅಲ್ಲಿಂದ ಹೋಗ್ತಾರೆ. ನಂತರ ಈ ಕಡೆ ಆರಾಧನಾ ಏನು ಮಾಡ್ತಾಳೆ, ಆ ಕಡೆ ಅತ್ತೆ ಮಾತು ಕೇಳಬೇಕು, ಈ ಕಡೆ ಮಹೇಶ್ ಸರ್ ಮಾತು ಕೇಳ್ತಿಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅಷ್ಟರಲ್ಲಿ ರೇವತಿ ಅವರು ಕೂಡ ಕಾಲ್ ಮಾಡಿ ತನ್ನ ಗಂಡನ್ನ ಅಲ್ಲಿ ಇಡಿಸ್ಕೋಬೇಡ, ಅವರಿಂದ ನಿನ್ನ ನೆಮ್ಮದಿ ಹಾಳಾಗತ್ತೆ, ಜೀವನ ಹಾಳಾಗತ್ತೆ ಅಂದಾಗ ಆ ರೀತಿ ಏನಿಲ್ಲ ಅಮ್ಮ, ಕೆಲಸ ಮಾಡ್ತೀನಿ ಅಂತ ಬಂದವ್ರನ್ನ ಹೊರಗಡೆ ದಬ್ಬೋಕ್ಕಾಗುತ್ತಾ ಅಂದಾಗ ಅದರಿಂದ ನಿನ್ನ ಮತ್ತೆ ಸುಶಾಂತ್ ನಡುವೆ ಸಮಸ್ಯೆ ಆಗ್ಬೋದು. ಅವರು ಅಳಿಯಂದ್ರು ಒಳ್ಳೆಯವರು ಅಂತ ಗೊತ್ತು, ಆದರೆ ಕೆಟ್ಟವರು ಹುಳಿ ಹಿಂಡೋ ಕೆಲಸ ಮಾಡ್ತಾರೆ ಅಂತ ಯಾರು ಕೂಡ ನಮ್ಮ ಸಂಸಾರ ಹಾಳು ಮಾಡೋಕ್ಕಾಗತ್ತೆ ಅಂತ ಆರಾಧನಾ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.